ಖ್ಯಾತ ಗಾಯಕ ಆನಂದ್ ಹೊನವಾಡ್ ಅವರು ವೇದಿಕೆ, ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು, ಪಾಲಕರು, ಆಧಾರ ಸ್ತಂಭಗಳು, ಮಾಲೀಕರು, ಖ್ಯಾತ ಗಾಯಕರು ಮನೋಜ್ ಅಯ್ಯರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನ ನೆಚ್ಚಿನ ಹೆಮ್ಮೆಯ ಸಹೋದರ ಬಹಳ ತಮ್ಮ ಸುಮಧುರ ಕಂಠಣದಿಂದ ಮುಂದೆ ಕುಳಿತಂತಹ ಜನರನ್ನ ಕಲ್ಪನಾ ಲೋಕದಲ್ಲಿ ಕರೆದೊಯ್ಯುವಂತಹ ಚಾತುರ್ಯ ಹೊಂದಿದವರು ಮಡಿವಾಳ ಮಾಕೊಂಡವರು ವೇದಿಕೆಗೆ ಆಗಮಿಸಬೇಕು. ನನ್ನ ನೆಚ್ಚಿನ ಸಹೋದರಿ ಅವ್ರ ಬಗ್ಗೆ ಅಂತೂ ಹೇಳಕ ಮಾತುಗಳೇ ಸಾಲಲ್ಲ, ಅಷ್ಟೊಂದು ಖ್ಯಾತ ಗಾಯಕಿ, ಮೂಲತಃ ಬೆಳಗಾವಿಯರು ಸಹೋದರಿ ಮೀನಾಕ್ಷಿ ಮೇತ್ರಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನೊಡನೆ ಸುಮಾರು 8 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಅವರು ಕೂಡ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ಆದರೂ ಕೂಡ ಹವ್ಯಾಸಿ ಹಾಡುಗಾರರಾಗಿ 18 ವರ್ಷಗಳಿಂದ ನನ್ನ ಜೊತೆಗೆ ಇರುವಂತಹ ಇನ್ನೋರ್ವ ಸ್ನೇಹಿತ ಶ್ರೀ ಟಿ.ಬಿ. ಪಲ್ಯದ ತಿಪ್ಪಣ್ಣ ಪಲ್ಯದ ಗುರುಗಳು ನಾಡಿಗೆ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಶಾರ್ಟ್ ಮೂವಿಗಳ ಮೂಲಕ ಫೇಮಸ್ ಆದವರು ತಿಪ್ಪಣ್ಣ ಪಲ್ಯದ ಗುರುಗಳು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನಮ್ಮೆಲ್ಲರ
ಸಂತೋಷ್ ಗೊಬ್ಬೆ ಅವರಾಗಿರ್ಬೋದು, ಶಂಕರ್ ಜತ್ತಿ ಅವರಾಗಿರ್ಬೋದು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರೇ, ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಪಾಲಕರಾಗಿರ್ಬೋದು, ಎಲ್ಲ ತಾಯಂದ್ರೆ ಹಾಗೂ ಸಹೋದರರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರದವರೇ ಹಾಗೂ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಈಗಾಗಲೇ ಸರ್ ಹೇಳಿದ್ರು ಜ್ಞಾನಸಿರಿ ಕಾರ್ಯಕ್ರಮ ಒಂದು ಅಚ್ಚುಕಟ್ಟಾಗಿ ಬೇರೆ ಬೇರೆ ರಂಗದಲ್ಲಿ, ಒಂದು ಶೈಕ್ಷಣಿಕ ರಂಗದಲ್ಲಾಗಿರ್ಬೋದು, ಬೇರೆ ಬೇರೆ ತಮ್ಮ ಸಾಮಾಜಿಕ ಇದರಲ್ಲಿ ತಾವೇ ಗುರುತಿಸಿ ಒಂದು ಪ್ರಶಸ್ತಿಯನ್ನು ನೀಡುವ ಮೂಲಕ ಬೇರೆ ಬೇರೆ ಸಂಸ್ಥೆಗಳು ಕೆಲಸ ಮಾಡಕತ್ತಾವ. ಇಂಥ ಸಂದರ್ಭದಲ್ಲಿ ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ನ ಅಧ್ಯಕ್ಷರಾದಂಥ ಸುರೇಶ್ ಜತ್ತಿಯವರು ಒಂದ ತಮ್ಮ ಶಿಕ್ಷಣ ಸಂಸ್ಥೆಯಿಂದ ಜ್ಞಾನಸಿರಿ ಅಂತೇಳಿ ಸುಮಾರು ಹಲವರಿಗೆ ಒಂದು ಜ್ಞಾನಸಿರಿ ಪ್ರಶಸ್ತಿ ನೀಡುವ ಮೂಲಕ ಈ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಒಂದು ಉತ್ತೇಜನ ಹೆಮ್ಮರವಾಗಿ ಬೆಳೀಲಿಕ್ಕೆ ಒಂದು ಪ್ರೇರಣೆ ಆಗ್ತದೆ. ಒಂದು ಹೆಜ್ಜೆ ಇಡಲಿಕ್ಕೆ ಒಂದು ಮುಂಚೂಣಿಯಲ್ಲಿ ಒಂದು ಹೆಜ್ಜೆ, ಮತ್ತೊಂದು ಹೆಜ್ಜೆ ಮುಂದೆ ಇಡಲಿಕ್ಕೆ ಒಂದು ಪ್ರೇರಿತ ಆಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಅಂದ್ರೆ ಸುಮಾರು ಒಂದು 3 ವರ್ಷ ಆಗಿರ್ಬೋದು ನನಗನ್ಸಿ, 3 ವರ್ಷ ಚಾಲು ಆಗಿ 3 ವರ್ಷದಲ್ಲಿ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಬಂತನಾಳದ ಸಂಗನ ಬಸವ ಶ್ರೀಗಳ ಕಂಡಂತ ಕನಸು ನನಸು ಮಾಡಕ್ಕೆ ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ದಾಪುಗಾಲಾಗ್ತಾ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಬಂತನಾಳದ ಸಂಗನ ಬಸವ ಶ್ರೀಗಳು ಇವತ್ತಿನ ಪ್ರತಿದಿನ ಸ್ಮರಣೆ ಮಾಡಬೇಕು. ಇವತ್ತೇನಾದ್ರೂ ವಿಜಯಪುರ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ, ನಮ್ಮ ಮಕ್ಕಳು ಶಿಕ್ಷಣವಂತರಾಗ್ಯಾರ ಅಂದ್ರ ಅದು ಬಂತನಾಳದ ಸಂಗನ ಬಸವ ಪೂಜ್ಯರಿಗೆ ಸಲ್ಲುತ್ತೆ. ಯಾಕಂದ್ರೆ ಬಂತನಾಳದ ಸಂಗನ ಬಸವ ಶ್ರೀಗಳು ವಿಜಯಪುರದಲ್ಲಿ ಯಾವುದೇ ಒಂದು ಸಂಸ್ಥೆ ಇಲ್ಲಾರದ ಸಂದರ್ಭದಲ್ಲಿ ತಮ್ಮ ಜೋಳಿಗೆಯ ಮೂಲಕ ಇಡೀ ಜಿಲ್ಲೆ ಆಗಿರ್ಬೋದು, ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಜೋಳಿಗೆ ಹಾಕೊಂಡು ಹೋಗಿ ಅವರ ಕೈಲಾದ ಮಟ್ಟಿಗೆ ಎಷ್ಟೆಷ್ಟು ಸಹಾಯ ಮಾಡ್ತಾರೆ ಅದೆಲ್ಲ ತಗೊಂಡ್ಬಂದು ಆ ಗೌರವ ಸಜ್ಜನ್ ಅವರ ಜಾಗ ಕೊಟ್ಟರು, ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಮಾಡಿದ್ರು.
ಸಮಯದ ಅಭಾವ ಅದು ನಿಮ್ಮ ಸ್ವಭಾವ, ಅದನ್ನು ಅರಿತುಕೊಂಡು ಮಾತನಾಡದಿದ್ದರೆ ಕಡಿಮೆ ಆಗೋದು ನಮ್ಮ ಪ್ರಭಾವ. ಯಾಕಂದ್ರೆ ಎಲ್ಲರಿಗೆ ಸಮಯ ಭಾಳ ಆಗೈತಿ. ಸೌಂಡ್ ಕೊಡಪ್ಪ, ಭಕ್ತರನ್ನ ಹೋಳಿಗೆ ಒಳಗೆ ಬಂದೆ. ವಿಜಯಪುರ ಜೋಳದ ರೊಟ್ಟಿ, ವಿಜಯಪುರ ಜೋಳದ ರೊಟ್ಟಿ ತಿಂದಾವ ಭಾಳ ಗಟ್ಟಿ, ಬಡಿ ಚಪ್ಪಾಳೆ ತಟ್ಟಿ. ತ್ರೈಲೋಕ್ಯ ಸಂಪದಾಲಕ್ಯ ಸಮುಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಆದಿಯಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, 11, 12ನೇ ಶತಮಾನದ ಸಂತ ಅಪ್ಪ ಬಸವೇಶ್ವರರನ್ನು, ಜಗತ್ತಿನ ದಾರ್ಶನಿಕರನ್ನು, ಸಂತರನ್ನು, ನಮ್ಮ ಜಿಲ್ಲೆಯ ಹೆಮ್ಮೆಯ ನಡೆದಾಡುವ ದೇವರಾದ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಮನಗುಳಿ ಹಿರೇಮಠದ ಗುರು ಪರಂಪರೆಗೆ ಹಣೆಮನೆದು ವಿಜಯಪುರ ಮಹಾನಗರದಲ್ಲಿ ನಡೆದುಕೊಂಡು ಬರ್ತಕ್ಕಂಥ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ಸಿನ ವಿಶೇಷವಾದ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಜ್ಞಾನಶ್ರೀ ಪ್ರಶಸ್ತಿ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನೀಲಗುಂದ ಪೂಜ್ಯರಲ್ಲಿ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಶಿಷ್ಯರಾಗಿರ್ತಕ್ಕಂಥ ರವಿ ಕಿತ್ತೂರ್ ಅವರೇ, ಹಾಗೆ ಶ್ರೀಶೈಲ ಮುಳಜಿ ಅವರೇ, ಆತ್ಮೀಯ ಹಿರಿಯ ವಕೀಲರಾದ ನಮ್ಮ ಬಿರಾದಾರ ಸರ್ ಅವರೇ, ಹಾಗೆ 9:30ರಿಂದ ಇಲ್ಲಿವರೆಗೂ ಅದ್ಭುತವಾಗಿ ಹಲವಾರು ಕಲಾವಿದರನ್ನು ಕರೆಸಿ, ಪಾಲಕರನ್ನು ಕರೆಸಿ ವಿಶೇಷವಾದ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅದ್ಭುತ ಕಾರ್ಯವನ್ನು ನಮ್ಮ ಸುರೇಶ್ ಜತ್ತಿ ಅವರು ಮಾಡ್ತಾ ಇದ್ದಾರೆ. ಇವತ್ತ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಂದ್ರ ಆಧಾರ ಸ್ತಂಭ ಶಾಲೆಯ ಮಕ್ಕಳು. ಆ ಮಕ್ಕಳು ಇವತ್ತ ಪ್ರತಿಯೊಬ್ಬರು ಪಾಲಕರು, ಎಲ್ಲ ಪಾಲಕರು ಹಳ್ಳಿಯ ಒಳಗೆ ಇರ್ತಕ್ಕಂಥವ್ರು ಮೊದಲು ಮಾಡಿ ಸಿಟಿ ಒಳಗ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹಚ್ಚಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಪ್ರತಿಯೊಬ್ಬರು ಪಾಲಕರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಾ ಇದ್ದಾರೆ. ಪಾಲಕರಿಗೆ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಸಿಟಿ ಒಳಗಿರುವಂತಹ ಎಲ್ಲ ಪಾಲಕರು ಯಾವತ್ತು ಮಕ್ಕಳಿಗಾಗಿ ಆಸ್ತಿ ಮಾಡಲ್ಲ. ಹಳ್ಳಿ ಒಳಗಿರುವಂತಹ ಪಾಲಕರಲ್ಲಿ ಪ್ರತಿಯೊಬ್ಬರ ಹತ್ರ ಒಂದು ಆಸೆ ಇರ್ತದೆ, ಮನೆ ಕಟ್ಟಬೇಕು, ಭೂಮಿ ತೆಗೆದುಕೊಳ್ಬೇಕು, ಕಾರ್ ತೆಗೆದುಕೊಳ್ಬೇಕು, ನನ್ನ ಮಗ ಖುಷಿಯಾಗಿರ್ಬೇಕು, ಆದ್ರ ಶಿಕ್ಷಣದಿಂದ ವಂಚಿತ ಆಗಿದ್ರೆ ಅಲ್ಲೇ ಬಿಡಿಸ್ಬೇಕು ಅನ್ನುವಂಥ ಭಾವನೆ ಬಹಳಷ್ಟು ಜನರ ಬಂದಿದೆ. ಇವತ್ತ ಎಷ್ಟೇ ಜನ ಹುಟ್ಟುತ್ತಾನೆ ಯಾರೂ ಜಾಣ್ರಿರುವುದಿಲ್ಲ. LKG ಇಂದ ಫಿಫ್ತ್ ತನ ಒಂದು ಮೈಂಡ್ ಇದ್ರೆ ಫಿಫ್ತ್ ಇಂದ 10th ತನ ಒಂದು ಮೈಂಡ್ ಇರ್ತೈತಿ. SSLC ಇಂದ PUC ಇಂದ ಬದಲಾವಣೆ ಆಗ್ತಿರ್ತಾವು. ಅದಕ್ಕೆ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ. ಅದೇ ಶಿಕ್ಷಣ ಕೊಡಿಸಿರ್ತಕ್ಕಂಥ ಮಕ್ಕಳು ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯ ಅಲ್ಲ, ಬೇರೆ ಬೇರೆ ದೇಶ ನೀವು ಮಾಡಿರ್ತಕ್ಕಂಥ ಆಸ್ತಿಯಿಂದ ಮುಂದೆ ಹೋಗುವುದಿಲ್ಲ, ನೀವು ಕೊಡಿಸಿರ್ತಕ್ಕಂಥ ಶಿಕ್ಷಣದಿಂದ ಮುಂದೆ ಹೋಗ್ತಾವ ಅನ್ನೋದು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು.